SUNADHA FAMILY CHANNELಗೆ ಸ್ವಾಗತ. ನಾನ್ ಡಯಾನಾ. ಇಂದು 5ನೇ ತರಗತಿಯ ಕನ್ನಡ ಪದ್ಯ ಉದಯ ರಾಗ. ಈ ಪದ್ಯವನ್ನು ಬರೆದವರು ಪಂಜೆ ಮಂಗೇಶರಾಯರು. ಈ ಪದ್ಯವನ್ನು ನಮ್ಮದೇ ಸ್ವಂತ ರಾಗದಲ್ಲಿ ಹಾಡುವ ಒಂದು ಪ್ರಯತ್ನನ ಮಾಡಿದ್ದೇವೆ.
ಈ ಹಾಡನ್ನು ನಾನು ಹಾಗೂ ನನ್ನ ಅಮ್ಮ ಹಾಡಿದ್ದೇವೆ.
ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ಪದ್ಯ ಉದಯರಾಗ. ಈ ಪದ್ಯವನ್ನು ಬರೆದವರು ಪಂಜೆ ಮಂಗೇಶರಾಯರವರು.
ಪದ್ಯನ ರಾಗವಾಗಿ ಹಾಡು ಹೇಳೋಣವಾ? ಮೂಡುವನು ರವಿ ಮೂಡುವನು, ಕತ್ತಲೊಡನೆ ಜಗಳಾಡುವನು, ಮೂಡಣ ರಂಗ ಸ್ಥಳದಲ್ಲಿ ನೆತ್ತರು ಮಾಡುವನು ಕುಣಿದಾಡುವನು. ಬಂಗಾರದ ಚೆಲು ಬಿಸಿಲ ಕಿರೀಟದ ಶೃಂಗಾರದ ತಲೆ ಎತ್ತುವನು, ತೆಂಗಿನ ಕಂಗಿನ ತಾಳೆಯ ಬಾಳೆಯ ಅಂಗಕ್ಕೆ ರಂಗನು ಮೆತ್ತುವನು. ಮಾಡಿನ ಹುಲ್ಲಲ್ಲಿ ಚಿನ್ನದ ಗೆರೆಯನು ಎಳೆಯುವನು ರವಿ ಎಳೆಯುವನು, ಕೂಡಲ ಕೋಣೆಯ ಕತ್ತಲ ಕೊಳೆಯನು ತೊಳೆಯುವನು ರವಿ ಹೊಳೆಯುವನು. ಏರುವನು ರವಿ ಏರುವನು, ಬಾನಲು ಸಣ್ಣಗೆ ತೋರುವನು, ಏರಿದವನು ಚಿಕ್ಕವನಿರಬೇಕೆಲೆ ಎಂಬ ಮಾತನು ಸಾರುವನು. ಮೂಡುವನು ರವಿ ಮೂಡುವನು, ಕತ್ತಲೊಡನೆ ಜಗಳಾಡುವನು, ಮೂಡಣ ರಂಗ ಸ್ಥಳದಲ್ಲಿ ನೆತ್ತರು ಮಾಡುವನು ಕುಣಿದಾಡುವನು. ಮೂಡಣ ರಂಗ ಸ್ಥಳದಲ್ಲಿ ನೆತ್ತರು ಮಾಡುವನು ಕುಣಿದಾಡುವನು.
ಧನ್ಯವಾದಗಳು.
ಈ ಪದ್ಯವನ್ನು ನಮ್ಮದೇ ಸ್ವಂತ ರಾಗದಲ್ಲಿ ಹಾಡುವ ಒಂದು ಪ್ರಯತ್ನನ ಮಾಡಿದ್ದೇವೆ. ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.
ಧನ್ಯವಾದ.
ಏರಿದವನು ಹೇಳು, ಏರಿದವನು, ಏರಿದ ಅವನು, ಏರಿದವನು ಹೇಳು.
ಏರಿದ ಪಾಪ ಕಾಣಿಸ್ತಾ ಇಲ್ಲ. ಏರಿದವನು ಚಿಕ್ಕವನಿರಲೇಬೇಕು.
ಏರಿದವನು ಚಿಕ್ಕವನು ಇರಬೇಕಾದರೆ, ಏರಿದವನು ಚಿಕ್ಕವನಿರಬೇಕಾದರೆ ಹೇಳು.
ಬೇಕಿಲೆ.
ಹಾ, ಏರಿದವನು ಚಿಕ್ಕವನಿರಬೇಕು. ಎಲ್ಲ ಕಡೆ ನಾನಾ ಇದೆ.
ಏರಿದವನು ಚಿಕ್ಕವನಿರಬೇಕೆಲೆ.
ಹಾ,
ಏರಿದವನು ಚಿಕ್ಕವನಿರಬೇಕೆಲೆ.
ಏರಿದವನು ಚಿಕ್ಕವನಿರಬೇಕೆಲೆ.
ಏರಿದವನು ಚಿಕ್ಕವನಿರಬೇಕೆಲೆ.
ಚೆನ್ನಾಗಿ ಬರುತ್ತೆ.
ಕೆಲೆ.
ಸ್ವಲ್ಪ ಕೆಳಗೆ ಚಿನ್ನ, ಇನ್ನೊಂಚೂರು ಕೆಳಗೆ, ಇನ್ನೊಂಚೂರು ಕೆಳಗೆ.
ಹಾ, ಮತ್ತದು ಕಾಣಿಸಲ್ವಲ್ಲ.
ಸರಿ, ಈಗ ಚೆನ್ನಾಗಿ ಬರುತ್ತೆ. ನೀವು ಹೊಕ್ಕ ಬೇಡ, ಫ್ರೀ ಆಗಿರೋ.
Confident, stay strong.
ಹೇಳು.
ಪದ್ಯ ಉದಯ ರಾಗ.
ಇನ್ನೊಂದ್ಸತಿ ಹೇಳು.
ಪದ್ಯ ಉದಯ ರಾಗ.